ಹಲೋ ಎವ್ರಿವನ್, ನಾರ್ಮಲ್ ಬ್ಲೌಸ್ದು ಸ್ಟಿಚಿಂಗ್ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಫಸ್ಟಿಗೆ ನಾನು ಸ್ಲೀವ್ಸ್ ಅಟ್ಯಾಚ್ಮೆಂಟ್ ತೋರಿಸ್ತಾ ಇದ್ದೀನಿ. ಸ್ಲೀವ್ಸ್ದು ಲೈನಿಂಗ್ ರೈಟ್ ಸೈಡು ಹಾಗೆ ಶೆಲ್ ಫ್ಯಾಬ್ರಿಕ್ದು ರೈಟ್ ಸೈಡ್ನ ಸ್ಟಿಚ್ ಮಾಡೋಕೆ ಇಟ್ಕೊಂಡಿದ್ದೀನಿ. ಸೇಮ್ ಎರಡು ಸ್ಲೀವ್ನು ಅದೇ ಥರ ಜೋಡಿಸಿಟ್ಕೋಬೇಕು. ಸ್ಟಿಚ್ ಮಾಡೋಕ್ಕಿಂತ ಫಸ್ಟು ಎಲ್ಲದನ್ನು ಇದೇ ಥರ ಜೋಡಿಸಿಟ್ಕೋಬೇಕು. ಆವಾಗ ಈಸಿ ಆಗುತ್ತೆ ಸ್ಟಿಚಿಂಗ್ ಟೈಮಲ್ಲಿ. ಫ್ಯಾಬ್ರಿಕ್ದು ರಾಂಗ್ ಸೈಡಲ್ಲಿ ಸ್ಟಿಚಿಂಗ್ ಬರುತ್ತೆ. ವಿಡಿಯೋದಲ್ಲಿ ನಾನು ಫಾಸ್ಟಾಗಿ ತೋರಿಸ್ತೀನಿ, ಆದರೆ ನಿಧಾನವಾಗಿ ಸ್ಟಿಚ್ ಮಾಡಬೇಕು. ಬಿಗಿನರ್ಸ್ ಆದರೆ ತುಂಬ ನಿಧಾನವಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡೋಷ್ಟು ಈಸಿ ಇರಲ್ಲ ಸ್ಟಿಚಿಂಗು. ಪ್ರತಿ ಒಂದು ಸ್ಟಿಚ್ಚು ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಈ ಥರ ನಿಧಾನವಾಗಿ ಸ್ಟಿಚ್ ಮಾಡಿಕೊಂಡು ಲಾಸ್ಟಿಗೆ ರಫ್ ಸ್ಟಿಚ್ ಹಾಕೋಬೇಕು. ಸ್ಟಾರ್ಟಿಂಗ್ ಪಾಯಿಂಟು, ಎಂಡಿಂಗ್ ಪಾಯಿಂಟು ಯಾವಾಗಲೂ ರಫ್ ಸ್ಟಿಚ್ ಹಾಕೋಬೇಕು. ಸ್ಟಿಚ್ ಆದ ತಕ್ಷಣನೇ ಥ್ರೆಡ್ನು ಕೂಡ ಕಟ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ಲೈನಿಂಗ್ ಮೇಲೆ ಸ್ಟಿಚ್ ಮಾಡ್ಕೋಬೇಕು. ಎಲ್ಲ ಫುಲ್ನೆಸ್ನ ಒಂದು ಸೈಡ್ ಹಾಕೋಬಿಟ್ಟು. ಕೆಲವರು ಶೆಲ್ ಫ್ಯಾಬ್ರಿಕ್ ಮೇಲೂ ಸ್ಟಿಚ್ ಮಾಡ್ತಾರೆ. ನನಗೆ ಆ ಫಿನಿಶಿಂಗ್ ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನು ಯಾವಾಗಲೂ ಲೈನಿಂಗ್ ಮೇಲೆ ಎಲ್ಲ ಫುಲ್ನೆಸ್ ಬರೋ ಥರ ಸ್ಟಿಚ್ ಮಾಡ್ಕೊತೀನಿ. ನೋಡಿ, ಈ ಥರ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಸೇಮ್ ಇದೇ ಥರ ಇನ್ನೊಂದು ಬ್ಲೌಸನ್ನು ಸ್ಟಿಚ್ ಮಾಡ್ಕೋಬೇಕು. ಫುಲ್ನೆಸ್ ಸ್ಟಿಚ್ ಆದ್ಮೇಲೆ ಸ್ಲೀವ್ಸ್ದು ಎರಡು ಸ್ಟಿಚ್ ಹಾಕೊಂತ ಇದ್ದೀನಿ. ಕಾಲ್ ಇಂಚಿಗೆ ಹಾಕೊಂಡ್ರೆ ಸಾಕು. ಸ್ಟಿಚಿಂಗ್ ಟೈಮಲ್ಲಿ ಈಸಿ ಆಗ್ಲಿ ಅಂತ ಈ ತರ ಮಾಡ್ಕೊಂತೀವಿ. ನೀಟಾಗಿ ಪಿನ್ ಹಾಕೋಬಿಟ್ಟು ಎರಡ್ ಫ್ಯಾಬ್ರಿಕ್ ಇರೋದು ಒಂದೇ ಫ್ಯಾಬ್ರಿಕ್ ಆಗೋ ತರ ಸ್ಟಿಚ್ ಮಾಡ್ಕೋಬೇಕು. ಕಟಿಂಗ್ ಟೈಮಲ್ಲೇ ಫ್ರಂಟ್ ಯಾವ ಪಾರ್ಟು ಅಂತ ಮಾರ್ಕ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಕನ್ಫ್ಯೂಷನ್ ಆಗುತ್ತೆ. ನಾನು ಅದಕ್ಕೆ ಎಫ್ ಅಂತ ಬರ್ತಿದ್ದೀನಿ. ಹೆಚ್ಚು ಸ್ಟಿಚ್ ಆದ್ಮೇಲೆ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಈ ತರ ಟ್ರಿಮ್ ಎಲ್ಲ ಮಾಡ್ಕೊಂಡು ನೀಟಾಗಿ ಎತ್ತಿಟ್ಕೊಬಿಡ್ಬೇಕು ಸ್ಲೀವ್ಸ್. ನೆಕ್ಸ್ಟ್ ನಾನು ನೆಕ್ ನ ಸ್ಟಿಚ್ ಮಾಡ್ಕೊಂತಾ ಇದ್ದೀನಿ. ನೆಕ್ ನ ಸ್ಟಿಚ್ ಮಾಡ್ಕೊಳಾಗು ಅಷ್ಟೇ ಹುಷಾರಾಗಿ ಸ್ಟಿಚ್ ಮಾಡ್ಕೋಬೇಕು. ಪ್ರತಿ ಒಂದ್ ಸ್ಟಿಚ್ಚು ಅಷ್ಟೇ ಹಾಫ್ ಇಂಚಿಗೆ ಮಾಡ್ಕೋಬೇಕು. ನಾನು ಇಲ್ಲೂ ಅಷ್ಟೇ ಹಾಫ್ ಇಂಚಿಗೆ ಮಾಡ್ಕೊಂತಾ ಇದ್ದೀನಿ. ನಾನು ಫ್ರಂಟ್ ಪಾರ್ಟ್ನ ತಗೊಂಡಿದ್ದೀನಿ ಇಲ್ಲಿ. ಬಿಗಿನರ್ಸ್ ಆದ್ರೆ ನೋಡುವಾಗ ತುಂಬಾ ಕಷ್ಟ ಅನ್ಸುತ್ತೆ ಸ್ಟಿಚಿಂಗು, ಆದ್ರೆ ಕಲ್ತಾದ್ಮೇಲೆ ತುಂಬಾ ಈಸಿ ಇರುತ್ತೆ. ಸ್ವಲ್ಪ ಟ್ರಿಕ್ ಗೊತ್ತಾದ್ರೆ ಸಾಕು. ನೆಕ್ಕಿಗೆ ಸ್ಟಿಚ್ ಆದ ತಕ್ಷಣ ನಾಚ್ ಕೊಡ್ಬೇಕು ಚಿಕ್ಕದಾಗಿ. ಟ್ರಿಮ್ಮರ್ ಎಲ್ಲ ಯಾವಾಗ್ಲೂ ನಾಚ್ ಕೊಡ್ಬೇಕು. ಕತ್ರಿಲಿ ನಾಚ್ ಕೊಟ್ರೆ ಫ್ಯಾಬ್ರಿಕ್ಕು ಜಾಸ್ತಿ ಉದ್ದ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಹಾಗೆ ಸ್ಟ್ರೈಟ್ ಕಟ್ ಮಾಡ್ಕೋಬೇಕು ನಾಚ್ನ. ನಾಚ್ ಕೊಟ್ಟು ಆದ್ಮೇಲೆ ಮತ್ತೆ ಫುಲ್ನೆಸ್ನೆಲ್ಲ ನಾನು ಲೈನಿಂಗ್ ಮೇಲೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದು ಬೇಸಿಕ್ ಬ್ಲೌಸು ನಾರ್ಮಲು, ಹಾಗಾಗಿ ನಾನು ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾದ್ರೂ ಪೈಪಿಂಗ್ ಬೇಕಾದರೂ ಹಾಕೋಬೋದು. ನಾನು ಲಾಸ್ಟ್ ವಿಡಿಯೋಸಲ್ಲೇ ಹಾಕಿದ್ದೀನಿ ಹೇಗೆ ಪೈಪಿಂಗ್ ಮಾಡ್ಕೋಬೇಕು ಅಂತ. ಇದೇ ಥರ ಸ್ಟಿಚಿಂಗ್ ಮಾಡ್ಕೊಬಿಟ್ಟು ಲಾಸ್ಟಿಗೆ ಬೇಕಾದ್ರೆ ಪೈಪಿಂಗ್ ಬೇಕಾದರೂ ಅಟ್ಯಾಚ್ ಮಾಡ್ಕೋಬೋದು. ಅದನ್ನು ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರಂಟ್ ಇನ್ನೊಂದು ಸೈಡಿಂದು ಇದೇ ಥರ ಫಿನಿಶ್ ಮಾಡ್ಕೋಬೇಕು. ನೆಕ್ಸ್ಟ್ ಬ್ಯಾಕ್ ಪಾರ್ಟಿನ ತಗೊಂಡಿದ್ದೀನಿ. ಏನೇ ಸ್ಟಿಚ್ ಮಾಡಬೇಕಾದ್ರೂ ನೀಟಾಗಿ ಫಸ್ಟ್ ಜೋಡಿಸಿಟ್ಕೋಬೇಕು. ಫ್ಯಾಬ್ರಿಕ್ ಮೂವ್ ಆದರೆ ರಾಂಗ್ ಆಗಿಬಿಡುತ್ತೆ. ಹಾಗಾಗಿ ಯಾವಾಗಲೂ ನೀಟಾಗಿ ಜೋಡಿಸಿಟ್ಕೊಂಡು ನಿಧಾನವಾಗಿ ಸ್ಟಿಚ್ ಮಾಡಿ. ಗೊತ್ತಾಗಿಲ್ಲ ಅಂದರೆ ಪಿನ್ ಹಾಕೊಂಡು ಮಾಡ್ಕೊಂಡ್ರು ಓಕೆ. ಸೇಮ್ ಬ್ಯಾಕಿಗೂ ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಹಾಗೆ ಫುಲ್ನೆಸ್ ಎಲ್ಲ ಲೈನಿಂಗ್ ಮೇಲೆ ಹಾಕ್ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಯಾವ ಗಾರ್ಮೆಂಟ್ಸಿಗಾದ್ರೂ ಈ ನೆಕ್ನ ಸ್ಟಿಚ್ ಮಾಡ್ಕೋಬೋದು ನಾವು. ವಿ ಯು ಎಲ್ಲ ಬಂದಾಗ ಸ್ವಲ್ಪ ಹೋಲ್ಡ್ ಮಾಡಿ ಪ್ರೆಷನ್ ಫ್ರೂಟ್ನ ಮೇಲೆತ್ತಿ ಬರೀ ನೀಡಲ್ ಇನ್ನಿದ್ದು ಮತ್ತೆ ಫ್ಯಾಬ್ರಿಕ್ನ ಟರ್ನ್ ಮಾಡಿ ಇದು ಮಾಡ್ಕೋಬೇಕು. ನಾನು ಅದಕ್ಕೆ ಅಲ್ಲಿ ಸ್ಲೋ ಮಾಡಿದ್ದು. ವಿ ಪೋರ್ಷನಲ್ಲಿ ಆ ಥರ ಮಾಡ್ಕೋಬೇಕು, ಇಲ್ಲಾಂದರೆ ಅದು ಡಿಸೈನ್ ರಾಂಗ್ ಆಗುತ್ತೆ. ಯು ಎಲ್ಲ ಇದ್ದರೆ ಈಸಿ ಹೊಲಿಯೋಕ್ಕೆ. ಬಾಕ್ಸ್ ಶೇಪಲ್ಲಿ ಇದ್ರೂ ಅಷ್ಟೇ ಹೋಲ್ಡ್ ಮಾಡಿನೇ ಬಾಕ್ಸ್ ಶೇಪಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಸೇಮ್ ಫ್ರಂಟ್ ಪಾರ್ಟ್ ಹೇಗೆ ಮಾಡಿದ್ದೀನಿ ಅದೇ ಥರ ಫಿನಿಶಿಂಗ್ ಇದಕ್ಕೂ ಕೊಟ್ಟಿದ್ದೀನಿ. ಫಿನಿಶ್ ಎಲ್ಲ ಆದಮೇಲೆ ಎಷ್ಟು ನೀಟಾಗಿ ಕಾಣ್ತಿದೆ ನೋಡಿ. ಸ್ಲೀವ್ಸಿಗೆ ಹೇಗೆ ಎಡ್ಜ್ ಸ್ಟಿಚ್ ಹಾಕೊಂಡ್ವಿ ಅದೇ ಥರ ಬ್ಯಾಕಿಗೂ ಹಾಕೋಬೇಕು. ಫ್ರಂಟ್ ಮತ್ತೆ ಬ್ಯಾಕಿಗೆ ಎಡ್ಜ್ ಸ್ಟಿಚ್ ಹಾಕೋಕ್ಕಿಂತ ಮುಂಚೆ ಶೋಲ್ಡರ್ನ ಅಟ್ಯಾಚ್ಮೆಂಟ್ ಮಾಡಬೇಕು. ಫ್ರಂಟ್ ಸೈಡಿಂದು ರೈಟ್ ಸೈಡು ಹಾಗೆ ಬ್ಯಾಕ್ ಸೈಡಿಂದು ರೈಟ್ ಸೈಡ್ನ ಮೀಟ್ ಮಾಡಿಸ್ಬೇಕು. ಶೋಲ್ಡರ್ ಸ್ಟಿಚ್ ಮಾಡಬೇಕಾದ್ರೆ ಫ್ಯಾಬ್ರಿಕ್ ಮೂವ್ ಆಗಬಾರ್ದು, ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ಥರ ನೀಟಾಗಿ ಫೋರ್ ಫ್ಯಾಬ್ರಿಕ್ನು ಜೋಡಿಸ್ಕೊಬಿಟ್ಟು ಪಿನ್ ಹಾಕೊಳ್ಳಿ. ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಪೇಷನ್ಸಿಂದ ಮಾಡಬೇಕು. ಅರ್ಜೆಂಟಲ್ಲಿ ಸ್ಟಿಚ್ ಮಾಡೋಕ್ಕೋದ್ರೆ ನಿಜವಾಗ್ಲೂ ಆಗಲ್ಲ. ಹಾಗೆ ನಾನು ಹೇಗೆ ವಿಡಿಯೋ ಮಾಡಬೇಕು ಅರ್ಥ ಆಗ್ತಿದೆಯಾ ಇಲ್ವಾ ಅಂತ ಕಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಹೇಗೆ ವಿಡಿಯೋಸ್ ಮಾಡಬೇಕು ಅಂತ. ನೆಕ್ಸ್ಟ್ ನಾನು ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊತಿದ್ದೀನಿ ಶೋಲ್ಡರ್ನ. ಎರಡು ಶೋಲ್ಡರ್ನು ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಹಾಫ್ ಇಂಚಿಗೆ ಸ್ಟಿಚ್ ಮಾಡಿ ಆದ ತಕ್ಷಣ ನಾನು ಜಿಗ್ಜಾಗ್ ಕೂಡ ಮಾಡ್ಕೊಬಿಡ್ತೀನಿ, ಯಾಕೆಂದರೆ ನಾನು ಮಿಷಿನಲ್ಲಿ ಅಲ್ಲೇ ಆಪ್ಷನ್ ಇರೋದ್ರಿಂದ. ನಿಮಿಗೂ ಅದೇ ಥರ ಆಪ್ಷನ್ ಇದ್ರೆ ನೀವು ಮಾಡ್ಕೋಬೋದು. ಇಲ್ಲೂ ಕೂಡ ನಾನು ಅದೇ ಥರ ಮಾಡ್ತಿದ್ದೀನಿ. ತಕ್ಷಣ ನಾನು ಜಿಗ್ಜಾಗ್ ಮಾಡ್ತೀನಿ, ಅವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಾಂದ್ರೆ ಫ್ಯಾಬ್ರಿಕ್ ಎಲ್ಲ ಬಿಟ್ಟೋಗ್ಬಿಡುತ್ತೆ. ಈ ಥರ ಮಾಡ್ಕೊಳೋದು ಚೆನ್ನಾಗಿರುತ್ತೆ. ನನ್ನ ಮಿಷಿನಲ್ಲಿ ಜಿಗ್ಜಾಗು ಅಷ್ಟೇ ತುಂಬ ನೀಟಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಫಿನಿಶಿಂಗ್ ಬರಬೇಕು. ಫ್ರಂಟ್ ಬ್ಯಾಕಿಗೆ ಎಡ್ ಸ್ಟಿಚ್ ಹಾಕೋಕೆ ಫ್ರಂಟ್ ಪಾರ್ಟಿಗೆ ನಾನು ಈ ಥರ ನೀಟಾಗಿ ಫ್ಯಾಬ್ರಿಕ್ಕಿಗೆ ಪಿನ್ ಹಾಕೊತಾ ಇದ್ದೀನಿ. ಬ್ಯಾಕಿಗೆ ಮೊದಲೇ ಹಾಕಿಟ್ಕೊಂಡಿದ್ದೆ. ಸೇಮ್ ಇದೇ ಥರ ಬರಬೇಕು. ಸ್ಟಿಚಿಂಗು ಅಷ್ಟೇ, ನಾನು ಯಾವುದು ಫಸ್ಟ್ ಹೇಳಿರ್ತೀನಿ ಅದೇ ಥರ ನೀಟಾಗಿ ಒಂದು ಕಡೆಯಿಂದ ಮಾಡ್ಕೊಳ್ಳಿ. ಮಧ್ಯೆ ಮಧ್ಯೆ ಮಾಡೋಕ್ಕೋದ್ರೆ ಅದು ನೀಟಾಗಿ ಫಿನಿಶಿಂಗ್ ಬರಲ್ಲ. ಪಿನ್ ಹಾಕೊಂಡಾದ್ಮೇಲೆ ಫ್ರಂಟ್ ಪಾರ್ಟಿಂದ ಸ್ಟಾರ್ಟ್ ಮಾಡಬೇಕು. ಕಾಲು ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ ಸಾಕು. ನಾನು ಹೇಗೆ ತೋರಿಸ್ತಿದ್ದೀನಿ ಅದೇ ಥರ ಮಾಡ್ಕೊಳ್ಳಿ. ಇದನ್ನೆಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಸ್ಕಿಪ್ ಮಾಡೋಕೆ ಹೋದ್ರೆ ಸ್ಟಿಚಿಂಗ್ ಟೈಮಲ್ಲಿ ರಾಂಗ್ ಆಗುತ್ತೆ. ಎಡ್ಜ್ ಸ್ಟಿಚ್ ಎಲ್ಲ ತೀರಾ ನಿಧಾನ ಹಾಕೋಬೇಕು ಅಂತೇನಿಲ್ಲ, ಫಾಸ್ಟಾಗಿ ಬೇಕಾದರೂ ಹಾಕೋಬೋದು ಎಕ್ಸ್ಪೀರಿಯನ್ಸ್ ಎಲ್ಲ ಇದ್ರೆ. ಎಡ್ಜ್ ಸ್ಟಿಚ್ ಆದ ತಕ್ಷಣ ನಾನು ಡಾಟ್ನ ಮಾಡ್ಕೊತೀನಿ. ಫಸ್ಟ್ ನಾನು ಬ್ಯಾಕ್ ಡಾಟ್ನ ಮಾಡ್ಕೊತಿದ್ದೀನಿ. ಫೋರ್ ಇಂಚ್ ವಿಡ್ತ್ ಹಾಗೆ ಫೋರ್ ಇಂಚ್ ಲೆಂತ್ ಇದೆ ಇದು, ಹಾಗೆ ಹಾಫ್ ಇಂಚ್ ಡಾಟ್ ಇದು. ಬ್ಯಾಕ್ ಡಾಟ್ ಆದ ತಕ್ಷಣ ನಾನು ಫ್ರಂಟ್ ಡಾಟಿಗೆ ಹೋಗ್ತಾ ಇದ್ದೀನಿ. ಫ್ರಂಟ್ ಡಾಟು ತ್ರೀ ಕಾಲು ಇಂಚಿಗೆ ಬರುತ್ತೆ, ಮತ್ತೆ ಇನ್ನೊಂದು ಡಾಟು ಒನ್ ಇಂಚ್ ಡಾಟ್ ಬರುತ್ತೆ. ನಾರ್ಮಲ್ ಬ್ಲೌಸಿಗೆ ಇದೇ ತರ ಎಲ್ಲರೂ ಸ್ಟಿಚ್ ಮಾಡ್ತಾರೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಫೋರ್ ಡಾಟ್ ಬರುತ್ತೆ ಫ್ರಂಟಿಗೆ. ಈ ತರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ ರಫ್ ಸ್ಟಿಚ್ ಹಾಕ್ಬೇಕು, ಹಾಗೆ ಎಂಡಿಂಗ್ ಕೂಡ ರಫ್ ಸ್ಟಿಚ್ ಹಾಕ್ಬೇಕು. ಎರಡು ಸೈಡು ಅಷ್ಟೇ ಫ್ರಂಟ್ ಪಾರ್ಟು ತುಂಬ ನೀಟಾಗಿ ಬರುತ್ತೆ. ಸ್ಟಿಚ್ ಮಾಡಿ ಆದಮೇಲೆ ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕಾಣ್ತಿದೆ ಅಂತ. ಸ್ಟಿಚಿಂಗ್ ನೀಟಾಗಿ ಮಾಡಿದರೆ ಫಿನಿಶಿಂಗ್ ಕೂಡ ನೀಟಾಗಿರುತ್ತೆ. ನೆಕ್ಸ್ಟ್ ಬ್ಲೌಸಿಗೆ ಬಾಟಮ್ ಫಿನಿಶಿಂಗ್ ಕೊಡ್ತಾ ಇದ್ದೀನಿ. ಬ್ಯಾಕ್ ಸೈಡಿಗೆ ಒನ್ ಅಂಡ್ ಹಾಫ್ ಇಂಚ್ ಇದೆ ಅದು. ಲೈನಿಂಗ್ನ ನಾನು ಯೂಸ್ ಮಾಡ್ತಿದ್ದೀನಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಕೆಲವರು ಪೈಪಿಂಗ್ ಮಾಡ್ತಾರೆ, ಇನ್ನು ಕೆಲವರು ಫ್ಯಾಬ್ರಿಕಲ್ಲೇ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿಬಿಡ್ತಾರೆ. ಲೈನಿಂಗ್ನ ಎರಡು ಫೋಲ್ಡ್ ಮಾಡಬೇಕು ಹಾಫ್ ಹಾಫ್ ಇಂಚಿಗೆ. ಹೆಮ್ಮಿಂಗ್ ಮಾಡ್ಕೊಳೋದಾದ್ರೂ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಸ್ಟಿಚ್ ಮಾಡೋದಾದ್ರೂ ಮಾಡ್ಬೋದು. ಸ್ಟಿಚ್ ಮಾಡೋಕ್ಕಿಂತ ಹೆಮ್ಮಿಂಗು ತುಂಬ ಚೆನ್ನಾಗಿ ಕಾಣುತ್ತೆ ಫಿನಿಶಿಂಗ್ ಆದಮೇಲೆ. ಕೆಲವರು ಹೆಮ್ಮಿಂಗ್ನ ಇಷ್ಟಪಡಲ್ಲ, ಬೇಗ ಬಿಚ್ಚೋಗುತ್ತೆ ಅಂತ. ಅಂಥವ್ರಿಗೆ ನೀವು ಇದೇ ಥರ ಸ್ಟಿಚ್ ಬೇಕಾದರೂ ಮಾಡ್ಕೊಡ್ಬೋದು. ಸ್ಟಿಚ್ ಆದಮೇಲೆ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ನೋಡಿ. ನೆಕ್ಸ್ಟ್ ಯೋಕ್ ಅಟ್ಯಾಚ್ಮೆಂಟ್ ತೋರಿಸ್ತಿದ್ದೀನಿ.
ನಾರ್ಮಲ್ ಬ್ಲೌಸಲ್ಲಿ ಯೋಕ್ ಅಟ್ಯಾಚ್ಮೆಂಟೇ ದೊಡ್ಡ ರಿಸ್ಕ್ ಥರ ತಗೊತಾರೆ ಕೆಲವರು. ನಾನು ಈಸಿ ಮೆಥಡ್ ತೋರಿಸ್ತಾ ಇದ್ದೀನಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಬಿಟ್ಟು ಫುಲ್ನೆಸ್ ಎಲ್ಲ ಲೈನಿಂಗ್ ಮೇಲೆ ಹಾಕೊಂಡಿದ್ದೀನಿ. ಸೇಮ್ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ, ಈಸಿಯಾಗಿ ಆಗುತ್ತೆ. ಬಿಗಿನರ್ಸ್ ಆದರೆ ಇದೇ ಥರ ಟ್ರೈ ಮಾಡಿ, ಇಲ್ಲಾಂದರೆ ರಿಸ್ಕ್ ಅನಿಸುತ್ತೆ. ಎರಡು ಯೋಕ್ ಪಾರ್ಟನ್ನು ನಾನು ಸ್ಟಿಚ್ ಮಾಡ್ಕೊಂಡಾಯ್ತು. ಈಗ ಕಟ್ಟಿಂಗ್ ಟೈಮಲ್ಲೇ ನಾನು ತೋರಿಸಿದ್ದೆ, ಯೋಕ್ ಪಾರ್ಟಲ್ಲಿ ಲೈನಿಂಗ್ನ ನಾನು ಹಾಫ್ ಇಂಚ್ ಕಮ್ಮಿ ತಗೊಂಡಿರ್ತೀನಿ, shell fabric half inch extra ತಗೊಂಡಿರ್ತೀನಿ. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಸ್ಟಿಚ್ ಮಾಡೋಕ್ಕಿಂತ ಫಸ್ಟು ಈ ಥರ ಜೋಡಿಸ್ಕೋಬೇಕು ನೀಟಾಗಿ, ಯಾವ ಪಾರ್ಟು ಎಲ್ಲಿಗೆ ಬರುತ್ತೆ ಅಂತ, ಇಲ್ಲಾಂದರೆ ಇದು ರಾಂಗ್ ಆಗೋ ಚಾನ್ಸಸ್ ಇರುತ್ತೆ. ಫ್ರಂಟ್ ಪಾರ್ಟಲ್ಲಿ ಸ್ವಲ್ಪ ಮುಂದೆ ಬಿಟ್ಕೋಬೇಕು ಚೂರು, ನೋಡಿ ನಾನು ತೋರಿಸ್ತಿದ್ದೀನಲ್ಲ ಈ ಥರ, ಇಲ್ಲಾಂದರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ಸೇಮ್ ಇದನ್ನು ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ. ತುಂಬ ಈಸಿ ಮೆಥಡು ಇದು ಬಿಗಿನರ್ಸಿಗಾದರೆ. ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಂಡು ಆದಮೇಲೆ ಮತ್ತೆ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕು, ಆವಾಗ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಓಪನ್ ಮಾಡಿಕೊಂಡು ಅದ್ರ ಮೇಲೇನೆ ಇನ್ನೊಂದು ಸ್ಟಿಚ್ ಹಾಕ್ಕೋಬೇಕು. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದು ಬಿಗಿನರ್ಸ್ಗಾದರೆ. ಯೋಕಿಂದ ತುಂಬ ಜನ ಕನ್ಫ್ಯೂಷನ್ ಮಾಡ್ಕೊತಾರೆ ಹೇಗಪ್ಪ ಸ್ಟಿಚ್ ಮಾಡೋದು ಅಂತ. ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸೇಮ್ ಇನ್ನೊಂದು ಪಾರ್ಟನ್ನು ಅಷ್ಟೇ ಹಾಫ್ ಇಂಚಿಗೆ ಫಸ್ಟ್ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವ ಗಾರ್ಮೆಂಟ್ಸಿಂದು ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡಿ ಆದಮೇಲೆ ಫ್ರಂಟ್ ಪಾರ್ಟನ್ನು ಅಷ್ಟೇ ಫೋಲ್ಡ್ ಮಾಡಿಬಿಟ್ಟು ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಯೋಕ್ ಅಟ್ಯಾಚ್ಮೆಂಟ್ ಆದ ತಕ್ಷಣನೇ ನಾನು ಜಿಗ್ಜಾಗ್ ಕೂಡ ಮಾಡ್ಕೊತೀನಿ. ಶೋಲ್ಡರ್ ಹೇಗೆ ಜಿಗ್ಜಾಗ್ ಮಾಡ್ಕೊಂಡೆ ಅದೇ ಥರ ಇದನ್ನು ಕೂಡ ಜಿಗ್ಜಾಗ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನು ಅಪ್ಪರ್ ಪ್ಲಾಕೆಟ್ನ ಸ್ಟಿಚ್ ಮಾಡೋಕ್ಕೆ ತಗೊಂತಿದ್ದೀನಿ. ಅಪ್ಪರ್ ಪ್ಲಾಕೆಟ್ ನಾನು ಟೂ ಇಂಚಿಗೆ ತಗೊಂಡಿದ್ದೀನಿ. ಫಸ್ಟಿಗೆ ಫೋಲ್ಡ್ ಮಾಡಬೇಕು ಹಾಫ್ ಇಂಚಿಗೆ, ಹಾಗೆ ಎಂಡಿಂಗ್ ಪಾಯಿಂಟಲ್ಲಿ ಹಾಫ್ ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿ ಆದಮೇಲೆ ಮತ್ತೆ ಹಾಫ್ ಇಂಚಿಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದರೆ ಎಮ್ಮಿಂಗ್ ಕೂಡ ಮಾಡ್ಕೋಬೋದು. ಎಮ್ಮಿಂಗ್ಗೆ ಜಾಸ್ತಿ ಮಾಡಿದರೆ ಚೆನ್ನಾಗಿ ಕಾಣುತ್ತೆ ಸ್ಟಿಚಿಂಗಿಂತನೂ ಇದು. ಇವಾಗ ಎಲ್ಲರೂ ಸ್ಟಿಚ್ಚೇ ಮಾಡ್ತಾರೆ, ಹಾಗಾಗಿ ನಾನು ಕೂಡ ಸ್ಟಿಚ್ಚೇ ಮಾಡ್ತಾ ಇದ್ದೆ. ನಿಮಗೆ ಹೆಮ್ಮಿಂಗ್ ಮಾಡೋಕ್ಕೆ ಟೈಮ್ ಇದ್ದು ಮಾಡ್ಕೋಬೋದು ಅಂತ ಅನಿಸಿದ್ರೆ ಮಾಡ್ಕೊಳ್ಳಿ. ಫಿನಿಶಿಂಗ್ ಬಂದಿದೆ. ಹಾಗೆ ಎಕ್ಸ್ಟ್ರಾ ಇರೋ ಥ್ರೆಡ್ನೆಲ್ಲ ಟ್ರಿಮ್ ಮಾಡ್ಕೋಬೇಕು. ನೆಕ್ಸ್ಟು ಅಂಡರ್ ಪ್ಲಾಕೆಟ್ನ ನಾನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಅಂಡರ್ ಪ್ಲಾಕೆಟ್ನ ಸ್ಟಿಚ್ ಮಾಡ್ಕೊತಿದ್ದೀನಿ. ಶೆಲ್ಲು ಮತ್ತು ಲೈನಿಂಗ್ನ ತಗೊಂಡಿದ್ದೀನಿ ನಾನಿಲ್ಲಿ. ಎರಡು ಫ್ಯಾಬ್ರಿಕ್ ತಗೊಂಡ್ರೆ ತಿಕ್ಕಾಗಿ ಚೆನ್ನಾಗಿರುತ್ತೆ. Starting point ending point half inch fold ಮಾಡಿಕೊಂಡು ಹಾಫ್ ಇಂಚಿಗೆ ಸ್ಟಿಚ್ ಮಾಡಿದ್ದೀನಿ. ಮತ್ತೆ ಹಾಫ್ ಇಂಚಿಗೆ ಫೋಲ್ಡ್ ಮಾಡಿಬಿಟ್ಟು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇದಕ್ಕೆ ಹೆಮ್ಮಿಂಗ್ ಎಲ್ಲ ಪ್ರಿಫರ್ ಮಾಡಲ್ಲ, ಎಲ್ಲರೂ ಸ್ಟಿಚ್ಚೇ ಮಾಡೋದು. ಇದೇ ಥರ ನೀಟಾಗಿ ಮಾಡ್ಕೊಳ್ಳಿ. ಯಾವುದೇ ಬ್ಲೌಸ್ ಆದರೂ ಅಷ್ಟೇ upper placket under placket same stitching ಇರುತ್ತೆ. ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಬಿಟ್ಟು ಬೇಕಾದರೆ ಇನ್ನೊಂದು ಲೈನನ್ನು ಸ್ಟಿಚ್ ಮಾಡ್ಕೋಬೋದು. ಕೆಲವರು ಈ ಥರ ಸ್ಟಿಚ್ ಮಾಡ್ಕೊತಾರೆ. ಹುಕ್ ಹಾಕ್ಬೇಕಾದ್ರೆ ಈ ಥರ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ, ಇನ್ನೊಂದು ಸ್ಟಿಚ್ ಹಾಕ್ಕೊಂಡ್ರೆ.
ಇವಾಗ ಫಿನಿಶ್ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೆಕ್ಸ್ಟ್ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಮಿಡ್ ಪಾಯಿಂಟಿಗೆ ನಾಚ್ ಕೊಟ್ಕೋಬೇಕು. ಸ್ಲೀವ್ಸ್ದು ಮಿಡ್ ಪಾಯಿಂಟು ಹಾಗೆಯೇ ಬ್ಲೌಸ್ದು ಮಿಡ್ ಪಾಯಿಂಟಿಗೆ ಜಾಯಿನ್ ಮಾಡ್ಕೋಬೇಕು. ಬ್ಲೌಸ್ದು ಮಿಡ್ ಪಾಯಿಂಟ್ ಅಂದರೆ ಶೋಲ್ಡರಿಗೆ ಅಲ್ಲಿಗೆ ಒಂದು ಪಿನ್ ಹಾಕೊಂಡು ಇಟ್ಕೋಬೇಕು. ಪಿನ್ ಹಾಕೊಂಡಾದ್ಮೇಲೆ ನಾನು ಮಿಡ್ ಪಾಯಿಂಟಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ, ಅಂದರೆ ಶೋಲ್ಡರಿಂದನೇ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ರತಿ ಟೈಮು ಯಾವುದೇ ಬ್ಲೌಸಿಗಾದರೂ ಯಾವುದೇ ಗಾರ್ಮೆಂಟ್ಸಿಗಾದರೂ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ಸ್ಲೀವ್ಸು ಶಾರ್ಟೇಜ್ ಇದ್ರೂ ಮ್ಯಾನೇಜ್ ಮಾಡ್ಬೋದು, ಇಲ್ಲಾಂದ್ರೆ ಒಂದು ಸೈಡಿಂದ ಸ್ಟಿಚ್ ಮಾಡೋಕ್ಕೆ ಬಂದರೆ ನೀಟಾಗಿ ಫಿನಿಶಿಂಗ್ ಬರೋಲ್ಲ. ಇದನ್ನು ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಒಂದು ಸೈಡು ಸ್ಟಿಚ್ ಮಾಡಿ ಆದಮೇಲೆ ಮತ್ತೆ ನಾನು ಇನ್ನೊಂದು ಹಾಫನ್ನ ನೆಕ್ಸ್ಟ್ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ಸ್ಟಿಚಿಂಗ್ ಮಾಡ್ಕೊಳ್ಳಿ ಯಾವಾಗ್ಲೂ, ಫಿನಿಶಿಂಗ್ ಮಾತ್ರ ತುಂಬ ನೀಟಾಗಿ ಬರುತ್ತೆ ಸ್ಲೀವ್ಸಿಂದು. ಯಾವುದೇ ಸ್ಲೀವ್ಸ್ ಆದರೂ ಅಷ್ಟೇ, ಪಫ್ ಸ್ಲೀವ್ ಆದರೂ ಅಷ್ಟೇ, ಯಾವುದೇ ಪ್ರತಿ ಒಂದು ಸ್ಲೀವ್ಸಿಗೂ ಇದೇ ಥರ ಸ್ಟಿಚಿಂಗ್ ಮಾಡೋದು ಬೆಸ್ಟ್ ಆಪ್ಷನ್ನು. ಇದೇ ಥರ ಸೇಮ್ ಎರಡು ಸ್ಲೀವ್ಸಿಗೂ ಸ್ಟಿಚ್ ಮಾಡಿಬಿಟ್ಟು ನಾನು ಜಿಗ್ಜಾಗ್ ಮಾಡ್ಕೊತೀನಿ. ನೀವೇ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬಂದಿದೆ ಅಂತ. ಸೇಮ್ ಇದಕ್ಕೂ ಅಷ್ಟೇ ನಾಚ್ ಕೊಟ್ಕೊಬಿಟ್ಟು ಶೋಲ್ಡರ್ ಪಾಯಿಂಟಿಗೆ ಜಾಯಿನ್ ಮಾಡ್ಕೊಂಡು ಒಂದು ಪಿನ್ ಹಾಕ್ಕೊಂಡು ಶೋಲ್ಡರ್ ಪಾಯಿಂಟಿಂದನೇ ಸ್ಟಾರ್ಟ್ ಮಾಡ್ಕೊತೀನಿ ಸ್ಟಿಚಿಂಗು. ತುಂಬ ಈಸಿ ಮೆಥಡು ಇದು. ಇನ್ನೊಂದು ಸ್ಲೀವ್ನು ಅಷ್ಟೇ ಇದೇ ಥರ ಸ್ಟಿಚ್ ಮಾಡ್ಕೊಬಿಟ್ಟು ನಾನು ಜಿಗ್ಜಾಗ್ ಆವಾಗಲೇ ಮಾಡ್ಕೊಬಿಡ್ತೀನಿ. ಈ ಥರ ತಕ್ಷಣ ಜಿಗ್ಜಾಗ್ ಮಾಡ್ಕೊಳೋದ್ರಿಂದ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಅದೇ ಒಂದೇ ಮಿಷಿನಲ್ಲಿ ಮಾಡೋದ್ರಿಂದ ಈಸಿ ಆಗುತ್ತೆ. ಸಪ್ರೇಟ್ ಮಿಷಿನ್ ಇದ್ದರೆ ಸ್ವಲ್ಪ ರಿಸ್ಕ್ ಇದು. ಹಾಗೆ ನಾನು ಲಾಸ್ಟಿಗೆ ಫಿನಿಶಿಂಗ್ ಕೊಡ್ತಾ ಇದ್ದೀನಿ ಇವಾಗ. ಸ್ಟಾರ್ಟಿಂಗ್ ಪಾಯಿಂಟು, ಆರ್ಮೋಲ್ ಪಾಯಿಂಟು ಹಾಗೆ ಎಂಡಿಂಗ್ ಪಾಯಿಂಟು ಮೂರನ್ನು ನೀಟಾಗಿ ಜೋಡಿಸ್ಕೋಬೇಕು. ಸ್ಲೀವ್ಸ್ ಪಾರ್ಟು ಎಕ್ಸ್ಟ್ರಾ ಇರೋದ್ರಿಂದ ನಾನು ಈ ಥರ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಸ್ಲೀವ್ಸ್ನ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು ಒನ್ ಇಂಚಷ್ಟು. ನೀಟಾಗಿ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ, ಇದೇ ಥರ ಫಿನಿಶಿಂಗ್ ಬರಬೇಕು ತ್ರೀ ಪಾಯಿಂಟಲ್ಲೂ. ಹಾಗೆ ನಾನು ಇನ್ನೊಂದು ಸೈಡೂ ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಪ್ರತಿ ಟೈಮು ಅಷ್ಟೇ ಈ ಥರ ಹಾಫ್ ಇಂಚಿಗೆ ಸ್ಟಿಚ್ ಮಾಡಿ ಆದಮೇಲೆ ನಾನು ಸ್ಲೀವ್ಸು ಫೋರ್ ಆ್ಯಂಡ್ ಹಾಫ್ ಇತ್ತು, ಹಾಗೆ ಚೆಸ್ಟ್ ಎಷ್ಟಿದೆ ವೇಸ್ಟ್ ಎಷ್ಟಿದೆ ಅಂತ ಮೆಜರ್ಮೆಂಟ್ ಮಾಡಿಕೊಂಡು ನೀಟಾಗಿ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡು ಆದಮೇಲೆ ಸ್ಕೇಲಲ್ಲಿ ನೀಟಾಗಿ ಲೈನ್ ಡ್ರಾಫ್ಟ್ ಮಾಡ್ಕೋಬೇಕು. ಈ ಥರ ಲೈನ್ ಹಾಕೊಳೋದ್ರಿಂದ ಸ್ಟಿಚಿಂಗ್ ನೀಟಾಗಿ ಬರುತ್ತೆ, ಹಾಗೆ ಫಿನಿಶಿಂಗ್ ಕೂಡ ಅಷ್ಟೇ ನೀಟಾಗಿ ಬರುತ್ತೆ. ಪ್ರತಿ ಟೈಮೂ ಅಷ್ಟೇ ನಾನು ಇದೇ ಥರ ಮಾರ್ಕ್ ಮಾಡ್ಕೊಳೋದು. ಯಾವುದೇ ಗಾರ್ಮೆಂಟ್ಸ್ ಆದ್ರೂ ಅಷ್ಟೇ ಎಡ್ಜ್ ಸ್ಟಿಚ್ ಆದಮೇಲೆ ಈ ಥರ ಮಾಡ್ಕೊತೀನಿ. ಹಾಗೆ ಎರಡು ಕಡೆನೂ ಮಾರ್ಕ್ ಮಾಡ್ಕೊಬಿಟ್ಟು ಅಟ್ ಎ ಟೈಮ್ ಲೈನ್ ಹಾಕೊತಿದ್ದೀನಿ. ಮಾರ್ಕ್ ಮಾಡಿರೋದಕ್ಕೆ ಫಸ್ಟು ಸ್ಟಿಚ್ ಮಾಡ್ಕೋಬೇಕು. ಈ ಥರ ಆ ಲೈನ್ ಮೇಲೇ ಸ್ಟಿಚ್ ಮಾಡ್ಕೊತಾ ಬನ್ನಿ ನಿಧಾನವಾಗಿ. ಫ್ಯಾಬ್ರಿಕ್ಕು ಮೂವ್ ಆಗಬಾರ್ದು ಆರ್ಮೋಲ್ ಹತ್ರ, ಸ್ಲೀವ್ಸ್ ಹತ್ರ, ಹಾಗೆ ಎಂಡಿಂಗ್ ಪಾಯಿಂಟ್ ಹತ್ರ ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. Starting point, ending point, thread extra ಇದ್ದರೆ ಕಟ್ ಮಾಡ್ಕೋಬೇಕು. ಎರಡು ಸೈಡೂ ನಾನು ಫಸ್ಟು ಸ್ಟಿಚ್ ಮಾಡ್ಕೊಬಿಡ್ತೀನಿ. ಎಲ್ಲಿ ಮಾರ್ಕ್ ಮಾಡಿರ್ತೀನಿ ಆ ಕಡೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಹಾಫ್ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟು ಹಾಫ್ ಹಾಫ್ ಇಂಚ್ ಆದಮೇಲೆ ಜಿಗ್ಜಾಗ್ ಮಾಡ್ಕೋಬೇಕು. ಹಾಫ್ ಹಾಫ್ ಇಂಚಿಗೆ ಸ್ಟಿಚ್ ಮಾಡೋಕ್ಕಿಂತ ಫಸ್ಟು ಫ್ಯಾಬ್ರಿಕ್ಕು ಸ್ಟಿಚ್ ಮಾಡಿರ್ತೀವಲ್ಲ ಅಲ್ಲಿಂದ ಟೂ ಇಂಚಿಗೆ ಮಾರ್ಕ್ ಮಾಡಿ ಎಕ್ಸ್ಟ್ರಾ ಫ್ಯಾಬ್ರಿಕ್ ಬಿಟ್ಟು ಟ್ರಿಮ್ ಮಾಡಿಕೊಂಡು ಆಮೇಲೆ ಜಿಗ್ಜಾಗ್ ಮಾಡ್ಕೋಬೇಕು. ಈ ಥರ ಅವರಿಗೆ ಟೂ ಇಂಚ್ ಎಕ್ಸ್ಟ್ರಾ ಬಿಡೋದ್ರಿಂದ ಫ್ಯೂಚರಲ್ಲಿ ಏನಾದ್ರು ದಪ್ಪ ಆದ್ರೂ ಅದನ್ನ ರಿಮೂವ್ ಮಾಡ್ಕೋಬೋದು. ಶೋಲ್ಡರ್ ಹತ್ರ ಬಟನ್ ಹಾಕೋಕೆ ಅಂತ ನಾನು ಒಂದು ಟೇಪ್ ರೆಡಿ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಸ್ಟಾರ್ಟಿಂಗ್ಗೆ ಹಾಫ್ ಇಂಚಿಗೆ ಫೋಲ್ಡ್ ಮಾಡ್ಕೊತಿದ್ದೀನಿ. ಇದು ಒನ್ ಆ್ಯಂಡ್ ಹಾಫ್ ಇದೆ width. Starting point, ending point ಈ ಥರ ನೀಟಾಗಿ ಮಾಡಿಕೊಂಡು ಹಾಫ್ ಇಂಚಿಗೆ ಫೋಲ್ಡ್ ಮಾಡ್ಕೋಬೇಕು. ಎರಡು ಫೋಲ್ಡ್ ಮಾಡಿ ಮಿಡಲಲ್ಲಿ ಒಂದು ಟೇಪ್ ಆಗೋ ಥರ ಸ್ಟಿಚ್ ಮಾಡ್ಕೋಬೇಕು. ಕಂಪ್ಲೀಟ್ ಇದೇ ಥರ ಸ್ಟಿಚ್ ಮಾಡ್ಕೊಳ್ಳಿ, ನೀಟಾಗಿ ಫಿನಿಶಿಂಗ್ ಬರುತ್ತೆ. ಮಿಡ್ಡಿಗೆ ಫೋಲ್ಡ್ ಮಾಡಿಬಿಟ್ಟು ನಾನು ಕಟ್ ಮಾಡ್ಕೊತಿದ್ದೀನಿ. ಕಟ್ ಮಾಡ್ಕೊಂಡಾದಮೇಲೆ ನಾನು ಇದನ್ನು ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡಾದಮೇಲೆ ಎರಡು ಕಡೆನೂ ಸ್ಟಿಚ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಡೋರಿನ ರೆಡಿ ಮಾಡ್ಕೊತಿದ್ದೀನಿ. ಇದು ನೆಕ್ ಫಿನಿಶಿಂಗ್ ಮಾಡೋತ್ತಿಗೆ ಬೇಕಾದರೂ ಮಾಡ್ಕೋಬೋದು. ಫೋರ್ ಇಂಚಿಗೆ ಬಾಕ್ಸ್ ಶೇಪಲ್ಲಿ ಕಟ್ ಮಾಡ್ಕೊಬಿಟ್ಟು ಸ್ಕ್ವಯರ್ ಇದು ಮಾಡ್ಕೊಬಿಟ್ಟು ಇದು ಫ್ಲವರ್ ಮಾಡ್ಕೊತಿದ್ದೀನಿ ನಾನು ಅಷ್ಟೇ. ಹಿಂಗೆ ಫೋಲ್ಡ್ ಮಾಡ್ಕೋಬೇಕು. ವಿ ಶೇಪಲ್ಲಿ ಇದನ್ನು ಸ್ಟಿಚ್ ಮಾಡ್ಕೊತಾ ಬರಬೇಕು. ಡೋರಿನ ನೆಕ್ ಮಾಡಬೇಕಾದ್ರೇ ಸ್ಟಿಚ್ ಮಾಡ್ಕೋಬೋದು, ಇಲ್ಲಾಂದರೆ ಎಲ್ಲ ಫಿನಿಶ್ ಆದಮೇಲೂ ಈ ಥರನೂ ಕೂಡ ಸ್ಟಿಚ್ ಮಾಡ್ಕೋಬೋದು. ಬಿಗಿನರ್ಸ್ ಆದರೆ ಈ ಥರ ಮಾಡಿ, ಎಕ್ಸ್ಪೀರಿಯನ್ಸ್ ಇದ್ದರೆ ಸ್ಟಾರ್ಟಿಂಗಲ್ಲೇ ನೆಕ್ ಮಾಡೋತ್ತಿಗೆ ಫಿನಿಶಿಂಗ್ ಮಾಡಿ, ನೀಟಾಗಿ ಚೆನ್ನಾಗಿ ಕಾಣುತ್ತೆ. ನಾರ್ಮಲ್ ಕುಚ್ ಮಾಡಬೇಕಾದ್ರೂ ಅಷ್ಟೇ ಫೋರ್ ಇಂಚಿಗೆ ಕಟ್ ಮಾಡ್ಕೋಬೇಕು, ಚೆನ್ನಾಗಿ ಕಾಣುತ್ತೆ ಅವಾಗ. ನೀಟಾಗಿ ಈ ಥರ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಏನೇ ಸ್ಟಿಚ್ ಮಾಡೋದಾದ್ರೂ ಅಷ್ಟೇ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಪ್ರತಿ ಟೈಮು ಅದೇ ಹೇಳ್ತಾರೆ ಅಂತ ಅಂದ್ಕೋಬೇಡಿ. ಹಾಫ್ ಇಂಚಿಗೆ ಸ್ಟಿಚ್ ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಸ್ಟಿಚಿಂಗ್ ರಾಂಗ್ ಆಗುತ್ತೆ. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಫೈನಲ್ ಔಟ್ಪುಟ್ ನೋಡಿ ಈ ಥರ ಕಾಣ್ತಿದೆ. ಕ್ಯೂಟಾಗಿರೋ ಫ್ಲವರ್ಸ್ ರೆಡಿ ಆಯಿತು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರೋ ಬ್ಲೌಸ್ ರೆಡಿ ಆಗಿದೆ. ನಾರ್ಮಲ್ ಬ್ಲೌಸ್ ಕಟ್ಟಿಂಗ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋಸಲ್ಲಿ ಹಾಕ್ತೀನಿ. ಎಷ್ಟು ಬೇಗ ಎಷ್ಟು ಬ್ಯೂಟಿಫುಲ್ ಆಗಿ ನಾರ್ಮಲ್ ಬ್ಲೌಸ್ ರೆಡಿ ಆಗಿದೆ ನೋಡಿ. ಇನ್ನಷ್ಟು ಸ್ಟಿಚಿಂಗ್ ವಿಡಿಯೋ ಜೊತೆ ಬರ್ತೀನಿ, ಆದರೆ ನೀವು ಸಬ್ಸ್ಕ್ರೈಬ್ ಮಾಡಬೇಕು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. Bye, take care.